ಪಾಯಿಂಟ್ ಕಾಣುದಿಲ್ಲ ನಮಗೆ, ತುದಿ ಕಾಣುದಿಲ್ಲ. ಕನ್ನಡಕ ಬರಲಿಲ್ಲ.
ನಾವು YethadkaSadashiva ದೇವಸ್ಥಾನದ brahmakalashotsavದ ಧಾರ್ಮಿಕ ಸಮಿತಿಯ ಅನೇಕ ಮಂದಿ ಇವತ್ತು ದರ್ಬೆಯನ್ನು ಒಂದು ಉತ್ತಮ ದರ್ಭೆ, ತುದಿಯ ದರ್ಬೆಯನ್ನು ಆಯ್ಕೆ ಮಾಡಿ ಅದನ್ನು ಸೆಪರೇಟ್ ಮಾಡುವಂಥ ಕಾಯಕದಲ್ಲಿ ತೊಡಗಿದ್ದಾರೆ.
ನಾವು ಕಲ್ಲು ಹೊರಲಿಕ್ಕೆ ಬಂದದ್ದು, ಕಲ್ಲು ಹೊರಲಿಕ್ಕೆ ಜನ ಇಲ್ಲದೆ ಅದಕ್ಕೆ ಕನ್ವರ್ಟ್ ಆದ್ದು.
ಇದು ಬಹಳಷ್ಟು ಸೂಕ್ಷ್ಮವಾದಂಥ ಒಂದು ನೋಟ ಬೇಕಾದಂಥ ಕೆಲಸ.
ಹೌದು, ಜನ ಇಲ್ಲ,
ಕಾಣುವಾಗ ಬಹಳ ಸರಳ ಕೆಲಸದಾಗೆ ಇದೆ, ಆದರೆ ಶ್ರದ್ಧೆ ಮತ್ತು ಸೂಕ್ಷ್ಮ.
ಜನ ಕಡಿಮೆ ಉಂಟು. ಈಗ ಹೀಗಿನ ದರ್ಬೆಯನ್ನು ಸರಿ ಮಾಡಿ ಕಟ್ಟ ಮಾಡೋದು ನನ್ನ ಜೀವಮಾನದಲ್ಲೇ ಇದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹಾಂ, ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಅದು ಈ ಸದಾಶಿವ ದೇವಸ್ಥಾನದಲ್ಲಿ ಆ ಮಾಡಲಿಕ್ಕೆ ಅದನ್ನು ಒಂದು ಭಾಗ್ಯ ಸಿಕ್ಕಿದ್ದು ನನ್ನ ಪುಣ್ಯ ಅಂತೇಳಿ ನಾನು ಲೆಕ್ಕಾಚಾರ ಮಾಡಿ ನನ್ನ ಆಗುವಷ್ಟು ಶ್ರದ್ಧಾಭಕ್ತಿಯಿಂದ ತ್ರಿಕರಣ ಪೂರ್ವಕವಾಗಿ ಅದರ ಕೆಲಸವನ್ನು ಮಾಡ್ತಾ ಇದ್ದೇನೆ.
ನಾನಿದು ಶುರು ಮಾಡ್ತಾ ಮಾಡ್ತಾ ಇಪ್ಪದು.
ಶುರು ಮಾಡ್ತಾ ಇದ್ದೀರಾ? ಹಾಂ,
ಅದ್ರಾಗ ಹಿಂಗೆ ದರ್ಬೆ ಸರಿ ಮಾಡುವಂತ ಕೆಲಸ ಏನೋ ಸಿಕ್ಕಿದ್ದಿಲ್ಲ.
ಸಿಕ್ಕಿದೆ.
ಮಾಡುವ ಒಂದು ಸದಾವಕಾಶ ಈಗ ಸಿಕ್ಕಿ ಸಂದರ್ಭದಲ್ಲಿ ಸಿಕ್ಕಿ ಬಂತು. ಒಂದು ಪುಣ್ಯ ಕಾರ್ಯ ಹೇಳಿ ನಾನು ಮಾಡ್ತಾ ಇದ್ದೆ ಈಗ.
ಮನಗೇಶ್ವರ ಮಾಸ್ಟರ್, ಈ ಕೆಲಸಕ್ಕೆ ಏನು ಬೇಕು? ಇದನ್ನೊಂದು ಪರ್ಫೆಕ್ಟ್ ಮಾಡಬೇಕಿದ್ರೆ ಏನು ಮನೋಧರ್ಮ ಬೇಕು ಇದಕ್ಕೆ?
ಹಾಂ, ಒಂದು ದೈವಭಕ್ತಿ, ಒಂದು ಸೇವೆ ಮಾಡುವಂಥ ಮನೋಭಾವ ನಮ್ಮಲ್ಲಿ ಬೇಕು.
ಹಾಂ,
ಮತ್ತು ಇದು ಈ ಕೆಲಸ ಸಣ್ಣ ಪ್ರಮಾಣದಲ್ಲಿ ನಮ್ಮ ಮನೆಯ ನಿತ್ಯ ಪೂಜೆಗಳಿಗೆ ಮಾಡಿ ಅನುಭವ ಅಷ್ಟೇ.
ಮಾಡಿ.
ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡಿದ ಅನುಭವ ಇಲ್ಲ. ಕೆಲವೊಮ್ಮೆ ನಾವು ಪಕ್ಕನೆ ಬೇಕು ಅಂತಾಗ ಪೇಟೆಯಿಂದ ರೆಡಿ ರೆಡಿಮೇಡ್ ತಕೊಂಡು ಬರುವಂಥ ವ್ಯವಸ್ಥೆ ಇರ್ತದೆ.
ಹಾಂ, ಹ್ಞೂ
ಇದು ಬಹಳ ಉತ್ತಮ.
ಹ್ಞೂ
ಯಾವುದು ಇಂತು ಹೀಗೆ ಮಾಡಿದರೆ ಆಗ ನೇರ ನೇರವಾಗಿ ಪಾಲುದಾರರಾಗಿ ಮಾಡಿದರೆ ಉತ್ತಮ ಅಂತ ನನ್ನ ಅಭಿಪ್ರಾಯ.
ನೇರವಾಗಿ ನಾವೇ ಪಾಲ್ಗೊಂಡು. ವೇಣುಗೋಪಾಲ್ ಅವರೇ, ಏನು ನಿಮ್ಮ ಅನುಭವ ಏನು ದರ್ಬೆಯ ಒಂದು ಶುಚೀಕರಣ ಏನು ಅನುಭವ ಐತೆ ನಿಮಗೆ?
ನೋಡಿ, ನಮಗೆ ಈ ದರ್ಬೆಯನ್ನು ಹೇಗೆ ಶುಚಿ ಮಾಡಬೇಕು ಅಂತ ಹೇಳುವ ಯಾವುದೇ ಒಂದು ಐಡಿಯಾ ಇರಲಿಲ್ಲ.
ಹ್ಞೂ
ನಮ್ಮ ಶಿವಭಟ್ ಇದ್ದಾರಲ್ಲ, ಕೊಚ್ಚಿ ಶಿವಭಟ್ ಅವರು ಅಲ್ಲಿ ಇದ್ದಾರೆ, ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಹೀಗೆ ಹೀಗೆ ಮಾಡಿ ಅಂತ ಹೇಳಿದ್ರೆ, ಎಡದ ಕೈಯಲ್ಲಿ ಹಿಡಿದು ಇದನ್ನು ಎಳೆದ್ರೆ ಮಾತ್ರ ಇದು ತುದಿ ಸಿಗ್ತದೆ ಅಷ್ಟೆ.
ಹಾಂ ಹ್ಞೂ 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 ಹ್ಞೂ
ಇದೆಲ್ಲ ನೋಡಿ, ಇದೊಂದು ಅನುಭವದಿಂದ ಬರುವಂತಹದ್ದು ಹೊರತು ನಮಗೆ ಹೀಗೆ ನಮಗೆ ಮಾಡಿದ್ರೆ ಅದು ಕೆಲಸ ಬಹಳ ನಿಧಾನವಾಗಿ ಆಗ್ತದೆ ಅಷ್ಟೇ ಹೊರತು ಇದು ಕಾಣ್ಲಿಕ್ಕೆ ಬಹಳ ಸುಲಭ ಇದೆ, ಆದ್ರೆ ತುಂಬಾ ಕ್ಲಿಷ್ಟವಾದಂತಹ ಒಂದು ಕೆಲಸ ಇದು.
ಹ್ಞೂ ಹ್ಞೂ
ಆದ್ರೆ ಒಂದು ದೇವರ ದಯದಲ್ಲಿ ಇದು ಮಾಡುವಂತ ಕಾಣ್ತದೆ.
ಹ್ಞೂ
ಮತ್ತೆ ಒಂದು ಕಲಿವಿಕೆ ಕೂಡ ಇದು, ಇದೊಂದು ಹೊಸ ಕಲಿವಿಕೆ. ಯಾಕೆ ಹೇಳಿದ್ರೆ ನಾವು ಮುಂದಿನ ಜನರೇಷನ್ಗೆ ನಾವು ಬ್ರಾಹ್ಮಣರಾಗಿ ದರ್ಬೆಯನ್ನು ಹೇಗೆ ಸ್ವಚ್ಛ ಮಾಡುದು ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿ ಆದ್ರೆ ನಮಗೆ ಆ ಒಂದು ಬ್ರಾಹ್ಮಣತ್ವ ಅಂತ ಹೇಳುವುದು ಬರುವುದಿಲ್ಲ.
ಹ್ಞೂ ಹ್ಞೂ
ಈಗ ಇದು ಬ್ರಾಹ್ಮಣತ್ವದಲ್ಲಿ ಒಂದು ವಿ-, ಒಂದು ವಿಧಾನ ಕೂಡ ಹೌದು.
ಸುತ್ತಿ ಸುತ್ತಿ ಒಂದು ತಿರುಗಿ ಗಟ್ಟಿ ಏನು ತೊಳೆಯುದು.
ಯಾಕೆ ಹೇಳಿದ್ರೆ ದರ್ಬೆಯನ್ನು ಸ್ವಚ್ಛ ಮಾಡಿ ಹೇಗೆ ಅದನ್ನು ಮುಂದೆ ಶೇಖರಿಸುವುದಂತ ಹೇಳುವಂತಹ ಒಂದು ವಿಧಾನ ಕೂಡ ಹೌದು ಇದು. ಹಾಗಾದ ಕಾರಣ ನಾನಿಲ್ಲಿ ಒಂದು ಕಲಿವಿಕೆ, ನಾನೊಬ್ಬ ಶಿಷ್ಯ ಕೂಡ ಆಗಿದ್ದೇನೆ ಇವತ್ತು. ಹೇಳಿದ್ರೆ ಒಂದು, ಒಂದು ಪಾಠ ನನಗೆ ಇವತ್ತೊಂದು ಪಾಠ ಅವರು ಕಲಿಸಿದ್ದಾರೆ, ಅವರಿಗೆ ಒಂದು ಧನ್ಯವಾದ ಹೇಳ್ತೇನೆ. ಶಿವಭಟ್ರಿಗೆ ಫಸ್ಟಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ
ಕೆಲವು ಕಡೆ ಆಚೀಚೆ ಆಗಿದೆ, ಕೆಲವು ಕಡೆ ಪುಡಿಯಾಗಿದೆ. ಮೇಲ್ಕಡವು ಕೂಟೆಲ್ಲ ಒಟ್ಟಿಗೆ ಸೇರುವುದಿಲ್ಲ.
ನೋಡಿ, ದರ್ಬೆಯ ಕೆಲಸ ಒಂದು ಸೆಟ್ ಕಂಪ್ಲೀಟ್ ಆದದನ್ನು ನಮ್ಮ ಶಿವಭಟ್ರು ಕೊಚ್ಚಿಯವರು ತೋರಿಸ್ತಾ ಇದ್ದಾರೆ.
ಒಬ್ಬ ಬಂದ ಎಂಗಲ ಸಣ್ಣ ಅಳಿಯ.
ನೋಡಿ, ಅದರಲ್ಲಿ ಬೇಡದ ದರ್ಬೆಯನ್ನು
ಅಲ್ಲ, ಅವ ಈಗ ಐಡಿಯಾ ಎಂತ ಇದ್ದು
ಬೇರೆ ಮಾಡಿದ್ದಾರೆ, ಸೆಪರೇಟ್ ಮಾಡಿದ್ದಾರೆ.
ಅಲ್ಲ, ಅವ ಹೇಳಿದ್ದು ಬೆಳ್ಳಿ ಕೂಡಲೇ ಜನಕಲು ಸುದ್ದಿಯ ಎಂಗಲ ಸಣ್ಣ ಅಳಿಯ ಇಡೀ ಮೆಜರ್ಮೆಂಟ್ ಕೊಟ್ಟಿದೆ.
ಶುದ್ಧವಾದ ತುದಿ ಇರುವಂಥ ದರ್ಬೆಯನ್ನು ಅವರು ಒಂದು ಸೆಟ್ಟನ್ನು ನಮಗೆ ತೋರಿಸ್ತಾ ಇದ್ದಾರೆ.
ಎಷ್ಟು ಗೊತ್ತಿದೆ ಅಂತೀಯ? ಗರ್ಭಗುಡಿ ಎಪ್ಪತ್ತು ಕೇಳು. ಅಲ್ಲ, ಮಾವಿನ ಎಲೆ ಕ- ಮಾಲೆ ಕಟ್ಟುತ್ತಾರೆ ಒತ್ತು ಮಾವ.
ಹಿಂಗಂದ್ರೆ ಮಾತ್ರ ಇದಲ್ಲ ನಮಗೆ ಅವಕ್ಕೆ ಸುಲಭ ಹಿಂಗೆ.
ಅಲ್ಲ, ಮತ್ತೆ ಅದು ಹೊಟ್ಟೆ ಹೊಟ್ಟೆ ಮಾಡ್ತಾವಲ್ಲಿ ಎಲ್ಲ ದಿಕ್ಕು ಅಣಿಗಳಿತ್ತು.
ಇದರ ಈಗ ಇದರೆಂತ ಇಲ್ಲ, ನೋಡಿತ್ತು ಕೊಡಿ ಹಿಂಗೆ ನೋಡಿತ್ತು, ತೆಗೆದು ತೆಗೆದು ಕಟ್ಟಿತ್ತು. ಅದರಲ್ಲಿ ಅಷ್ಟಪ್ಪ ಹಂಗಿದ್ದಾರೆ ಅವಕ್ಕೆ ಸಾಕು ಹಾಲಾಳಿ ಅಲ್ಲ, ಅದಕ್ಕೆ ಸ್ಟ್ಯಾಂಡರ್ಡ್ ಹಿಂಗಿದ್ದಾರೆ.
ಅಲ್ಲ, ಸಣ್ಣ ಸಣ್ಣದು ವೇಣುವಣ್ಣ ಎಲ್ಲವ ನಾವು ಮಾಡಿಸಿ
ಅದರ ಒಂದು ದರ್ಜೆಯ ಗ್ರೇಡ್ ಇರಬೇಕಾದ್ರೆ ಹಿಂಗೆ ಬೇಕು.
ಬೇಕು ಬೇಕು. ಇದು ಇದು ನವಾಗಾರದ್ದಿದ, ಅದು ಅಲ್ಲಿದ್ದವ ಕಟ್ ಮಾಡಿದ್ದ. ಇದು ಇಲ್ಲಿದ್ದಿದ ಅದರ ಭೀಮುಗ
ಇದಕ್ಕೆ ಅದೊಂದು ಮಾಡ್ತೇನೆ ಲಾಸ್ಟ್
ಡಿಸೈನ್ ಅದು ಅಲ್ಲಿ ಮಾಡಿ ಮಾಡಿದ್ದ.
ಒಂಬತ್ತು ಇದು ಬಂತಲ್ಲಿ.
ಅದು ಅಲ್ಲಿದ್ದು ವೇಣುವಣ್ಣ. ಕೈ ಕೈ
ಪುಡಿ ಸರಿ ಮಾಡಿದ್ರೆ ಸಾಕು, ಲೆಕ್ಕ ಬೇಡ, ಒಮ್ಮೆ ಚಂದ ಕಾಣ್ತದೆ ಮಾಡಿದಂತ ಇದು ಚಂದ ಕಾಣ್ತು.
ಕೈಲಿ ಕೆತ್ತಾನೆ. ಮತ್ತೆ ಆಚೆ ಈಚೆ ಸೈಡಿಂಗ್ ಡಿಸೈನ್ ಅಂಚು ಒಳಂದ.
ಸ್ವಲ್ಪ ಮಲಯಾಳದ ಓದುಗರಿಗೆ ಮಲಯಾಳದಲ್ಲಿ ಹೇಳಿ.
ഇത് ഇത് ഇതാണ് ദർഭ പുല്ല് എന്ന് പറയുന്നത്. ദർഭ പുല്ല് ഇത് നമുക്ക് ഏകദേശം ഒരു മെയ് മാസത്തിൽ നമ്മളിതെല്ലാം കൊത്തിയിട്ട് നമ്മൾ ഇവിടത്തേക്ക് തന്നെ തീ വെച്ച് കൊടുക്കും. തീ വെച്ച് അത് ഫുൾ ഫുള്ളായിട്ട് ഭയങ്കരത്തിൽ കൊടുത്തൂടാ. ഇങ്ങനെ മീത്ത മാത്രം കുറച്ച് കത്തുന്ന പോലെ കത്തിച്ചിട്ട് ജൂൺ പത്താകുമ്പോൾ ഇതെല്ലാം നല്ല തേത്തിട്ട് വരും. ഈ മാതിരി തേത്തിട്ട് വരും. ഇങ്ങനെ തേത്തിട്ട് വന്നിട്ട് പിന്നെ ഏകദേശം ആറ് മാ ഒരു നാല് മാസം കഴിയുമ്പോൾ അതിൻ്റെ പഞ്ചാംഗത്തിൽ ദർഭാഹരണം എന്നുള്ള ഒരു ഡേറ്റ് ഉണ്ട്. ആ ഡേറ്റിൽ ഇതിനെ നമ്മ അരിഞ്ഞു വെക്കണം.
വെക്കുമ്പോൾ ഇത് ഇതിൽ ഒരേ ഒരു അഞ്ചാറ് ജാതി തളി ഉണ്ടെന്ന് പറയുന്നു. അത് കറക്റ്റായിട്ട് നമുക്കറിയില്ല. അപ്പോൾ ഇത് വസിഷ്ഠ എന്ന് നമ്മൾ വസിഷ്ഠ വിശ്വാമിത്ര വിശ്വാമിത്ര ആകുമ്പോൾ ഈ പുല്ലിൻ്റെ ഇതിങ്ങനെ ചുരുണ്ട് വരില്ല. ഇതിങ്ങനെ ചുരുണ്ട് വരണമെങ്കിൽ വസിഷ്ഠ ആണെന്ന് പറയുന്നത് പൗരോഹിത്യന്മാർ, പുരോഹിതർ. പിന്നെ ഇത് നമ്മളെ എല്ലാ ബ്രാഹ്മിൺസിനും എസ്പെഷ്യലി ജനിച്ചതിന് തൊട്ട് മരണം വരെ ഉപയോഗിക്കുന്ന ഒരു പുല്ലാണ് സംഭവം അങ്ങനെ.